ಎಲ್ರಿಗೂ ನಮಸ್ಕಾರ. Welcome back to my channel Vani Pradeepkumar. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ಹೆಲ್ತಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಇವತ್ತು ಬಂದು ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ನಿನ್ನೆ ನೈಟ್ ಹಂಗೆ ನಮ್ಮ ಆಂಟಿ ಹಾಗೆ ಅಂಕಲ್ ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು ಊರಿಂದ. ಕನ್ಸೀವ್ ಇರೋದ್ರಿಂದ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಬಂದಿದ್ದರು. ಇನ್ನು ಬೆಳಗ್ಗೆ ಅವರೇನೆ ಪಲ್ಯ ಮಾಡಿಬಿಡ್ತೀನಿ, ರೊಟ್ಟಿನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅದ್ರ ತಯಾರಿ ಮಾಡ್ಕೊಳ್ತಾ ಇದ್ರು. ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೆ ಬೇಗನೆ ಮನೆ ಕ್ಲೀನಿಂಗ್ ಪೂಜೆನೆಲ್ಲ ಮುಗಿಸ್ಕೊಂಡಿದ್ದೆ. ಇನ್ನು ಅಡುಗೆ ತಿಂಡಿ ಕೆಲಸ ಏನು ನನಗೆ ಹೆಚ್ಚಾಗಿರಲಿಲ್ಲ, ಅವರೇ ಎಲ್ಲ ರೆಡಿ ಮಾಡ್ಕೊಂಡು ಬಿಟ್ಟಿದ್ರು. ಹಾಗಾಗಿ ಬೇರೆ ಕೆಲಸನ ಮಾಡ್ಕೊಳ್ತಾ ಇದ್ದೆ, ಕ್ಲೀನಿಂಗ್ ಅದು ಇದು ಅಂತ ಹೇಳ್ಬಿಟ್ಟು. ಇನ್ನು ಅವರಿಂದ ಸ್ವಲ್ಪ ಉಪ್ಪಿನಕಾಯಿ, ಲೆಮನ್ ರೈಸ್, ಒಗ್ಗರಣೆ, ಹಾಗೆ ಇದು ಶೇಂಗಾ ಮತ್ತು ಕಡಲೆ ಚಟ್ನಿ ಪುಡಿ ಅಂತಾರಲ್ವ ಅದು, ಮತ್ತು ಸ್ವಲ್ಪ ಚಕ್ಲಿಗಳು ಹಾಗೇನೆ ಮನೇಲೇ ಮಾಡಿರೋದು, ಮತ್ತು ಈ ಥರ ಮೆಂತ್ಯ ಚಟ್ನಿ. ಹಾಗೆಯೇ ನನಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಮತ್ತು ಸ್ವಲ್ಪ ರೊಟ್ಟಿನೆಲ್ಲ ತೊಗೊಂಡು ಬಂದಿದ್ದರು, ರಾತ್ರಿಯೇ ಹಾರಾಕ್ಬಿಟ್ಟಿದ್ದೆ. ಹಾಗಾಗಿ ಇಲ್ಲ ಬೆಳಗ್ಗೆ ಸ್ವಲ್ಪ ಮೆತ್ತಗಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಸ್ವೀಟ್ಸ್ ಅಂತ ಹೇಳ್ಬಿಟ್ಟು ಕರ್ಜಿಕಾಯಿನ ರೆಡಿ ಮಾಡ್ಕೊಂಡು ಬಂದಿದ್ದರು. ನನಗೆ ಈ ಪ್ರೆಗ್ನೆನ್ಸಿಲಾಗಿರ್ಬೋದು, ಫಸ್ಟ್ ಪ್ರೆಗ್ನೆನ್ಸಿಲಿ ಆಗಿರ್ಬೋದು, ಸ್ವೀಟ್ ಕ್ರೇವಿಂಗ್ಸೇ ಜಾಸ್ತಿ ಇರೋದು. ನನ್ಗೆ ಖಾರ ಜಾಸ್ತಿ ತಿನ್ನಬೇಕು ಅಂತ ಅನಿಸಲ್ಲ, ಮಸಾಲೆ ಪದಾರ್ಥ ತಿನ್ಬೇಕನ್ಸಲ್ಲ, ಸ್ವೀಟ್ ಆದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ. ಇನ್ನು ಇದ್ರ ಜೊತೆ ಆಂಟಿ ಬೆಳಗ್ಗೆನೇ ಹೀರೆಕಾಯಿ ಇತ್ತಲ್ವ, ಹೀರೆಕಾಯಿ ಹಾಕ್ಬಿಟ್ಟು ಪಲ್ಯನೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನೇನು ಊಟ ಮಾಡೋ ಅಂಥದ್ದು ಅಷ್ಟೇನೆ. ಇನ್ನು ನಾನು ನಿನ್ನೆ ರಾಗಿನೆಲ್ಲ ಚೆನ್ನಾಗಿ ನೆನ್ಗಿಟ್ಟಿದ್ನಲ್ವ ರಾತ್ರಿನೇ, ಈಗ ಬೆಳಗ್ಗೆ ಚೆನ್ನಾಗಿ ಒಂದು ದಿನ ರಾತ್ರಿ ಚೆನ್ನಾಗಿ ನೆಂದಿದೆ. ಇದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಚೆನ್ನಾಗಿ ಸೋದ್ ಸೋ ಶೋಧಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಎಲ್ಲದ್ರದ್ದು ಅಷ್ಟೇ, ಎಲ್ಲ ಕಾಳುಗಳಿಂದನೂ ತೆಗೆದ್ಬಿಟ್ಟು ನೀರನ್ನೆಲ್ಲ ಚೆನ್ನಾಗಿ ಶೋಧಿಸಿ ಒಂದೊಂದನ್ನೇ ತೆಗೆದಿಟ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮು ನಿನ್ನೆ ಬ್ಲಾಗ್ ಹಾಕಿದ್ನಲ್ಲ, ಅದರಲ್ಲಿ ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು, ಇದೆಲ್ಲ ಮೊಳಕೆ ಬರಲ್ಲ, ಇದನ್ನೆಲ್ಲ ಏನಕ್ಕೆ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ನಾನು ಹೇಳಿದ್ನಲ್ವ, ದ್ವಿದಳ ಧಾನ್ಯ ಅಂತ ಏನಿದೆ ಸ್ಪ್ಲಿಟ್ ಅಂದರೆ ಈಗ ತೋರಿಸ್ತಿದ್ದೀನಲ್ವ, ಇದೆಲ್ಲ ಬರುತ್ತೆ, ಮೊಳಕೆ ಬರುತ್ತೆ, ಇದು ಬರುತ್ತೆ, ರಾಗಿ ಚೆನ್ನಾಗಿ ಬರುತ್ತೆ, ಅಕ್ಕಿ ಜೋಳ ಮತ್ತು ಡ್ರೈ ಫ್ರೂಟ್ಸು ಅದೆಲ್ಲ ಮೊಳಕೆ ಬರಲ್ಲ. ಏಕದಳ ಧಾನ್ಯ ಹಾಕಿದ್ದೀನಲ್ವ ಅದೂ ಬರಲ್ಲ, ನಾನು ಅದು ಬರಲ್ಲ ಅಂತಲೇ ಹೇಳಿದ್ದೀನಿ. ಆದರೂ ಅವ್ರು ಹಾಗೆ ಕಮೆಂಟ್ ಮಾಡಿದರು. ಇಲ್ಲ ಅದೇನು ಇಲ್ಲ, ಈಗ ಏನು ಮಾಡ್ತಾ ಇದ್ದೀನಲ್ವ, ಈಗ ಚೆನ್ನಾಗಿ ಒರೆಸ್ಕೊಂಡು ಈ ಕಡೆ ಸೈಡಿಗೆ ಅದನ್ನೆಲ್ಲ ಒಂದೇ ದಿವಸ ನೆನ್ಗಿಟ್ಬಿಟ್ಟು ಒಣಗಾಕುವಂಥದ್ದು.
ಪಾಪ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ವೇನೋ, ಹಾಗಾಗಿ ಅದ್ರ ಬಗ್ಗೆ ಆ ರೀತಿಯ ಕಮೆಂಟ್ ಮಾಡಿದರು. ಅದರಿಂದ ನನಗೇನು ಬೇಜಾರಾಗಿಲ್ಲ. ಈ ಕಮೆಂಟ್ ಇವಾಗ ಇದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇನೆ. ಅವರು ವ್ಲಾಗ್ ನೋಡ್ತಾ ಇದ್ದರೆ ಅವ್ರಿಗೂ ಗೊತ್ತಾಗತ್ತೆ. ನಾನು ಹೇಳಿದ್ದೆ ಅಲ್ವಾ, ಇದೆಲ್ಲ ಒಂದೇ ದಿವಸ ನೆನ್ಗಿಡೋ ಅಂಥದ್ದು. ಹೆಸ್ರು ಕಾಳು, ನಂತರ ಮಸೂರ್ ದಾಲ್, ಹಾಗೆ ಉದ್ದಿನ ಉದ್ದಿನ ಕಾಳು, ನಂತರ ಬೇರೆ ಕಾಳುಗಳನ್ನ ಅಂದರೆ ಏಕದಳ ಧಾನ್ಯ ಇದಾವಲ್ಲ, ಅದು ತುಂಬ ಬೇಗ ಸಾಫ್ಟ್ ಆಗಿಬಿಡತ್ತೆ. ಅದನ್ನು ನೆನೆಗಿಟ್ಬಿಟ್ರೆ ಸ್ಮೆಲ್ ಆಗಿಬಿಡತ್ತೆ. ಹಾಗಾಗಿ ಅದನ್ನೆಲ್ಲ ಒಂದೇ ದಿವಸ ನೆನೆಗಿಟ್ಬಿಟ್ಟು ಒಣಗಾಕೋದು. ನಂತರ ಕೆಂಪಕ್ಕಿ, ನವಣೆ ಮತ್ತು ಬಾದಾಮಿ, ವಾಲ್ನಟ್ ಇದನ್ನು ಚೆನ್ನಾಗಿ ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು, ಬಾದಾಮಿದು ಮಾತ್ರನೇ ಸಿಪ್ಪೆ ತೆಗಿತೀನಿ, ವಾಲ್ನಟ್ಟಿನ ಸಿಪ್ಪೆ ತೆಗಿಯೋಕೆ ಹೋಗ್ಬಿಟ್ರೆ ಆಲ್ಮೋಸ್ಟ್ ವಾಲ್ನಟ್ಟೇ ಅರ್ಧ ಬಂದುಬಿಡತ್ತೆ. ಹಾಗಾಗಿ ವಾಲ್ನಟ್ಟೇನು ಸಿಪ್ಪೆ ತೆಗೆಯೋದು ಬೇಡ ಅಂತ ಹೇಳ್ಬಿಟ್ಟು ಮಕ್ಕಳಿದ್ರಲ್ವ, ಅವರು ಮಕ್ಕಳು ನಾವು ಎಲ್ಲರೂ ಸೇರಿಕೊಂಡು ಆ ಸಿಪ್ಪೆಗಳನ್ನೆಲ್ಲ ಚೆನ್ನಾಗಿ ಬಿಚ್ಚಿಬಿಟ್ಟು ನೆನೆ ಚೆನ್ನಾಗಿ ಹಾರಾಕಿದ್ವಿ. ಇದನ್ನು ಒಂದು ದಿನ ಅಥವಾ ಎರಡು ದಿನ ಚೆನ್ನಾಗಿ ಗಾಳೀಲಿ ಒಣಗಬೇಕದು. ಒಂದು ಸ್ವಲ್ಪ ಚೆನ್ನಾಗಿ ಒಣಗ್ಕೊಂಡ್ಬಿಟ್ರೆ ಮುಂಚೆ ಹೆಂಗಿರುತ್ತೋ ಆ ರೀತಿಯಾಗಿ ಹಾಕಬೇಕು. ಅಲ್ಲಿವರೆಗೂ ಚೆನ್ನಾಗಿ ಒಣಗಿಸ್ಕೋಬೇಕು. ಇನ್ನು ಕಾಳುಗಳು ಮೊಳಕೆ ಕಟ್ಟಕ್ಕೆ ಬರೋಂಥ ಕಾಳುಗಳನ್ನೆಲ್ಲ ಒಂದೇ ಪಾತ್ರೆಯಲ್ಲಿ ಹಾಕಿ ನೆನೆಗಿಟ್ಟಿದ್ನಲ್ವ, ಇದನ್ನೆಲ್ಲನೂ ಒಂದು ಬಟ್ಟೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮೊಳಕೆ ಕಟ್ಟಿಡೋದು.
ಕಾಳುಗಳು ಒಂದು ಹಾಕಿದಾಗ ಒಂದು ಕಾಲು ಭಾಗ ಒಂದು ಕಾಲು ಭಾಗ ಅಷ್ಟಾಗಿತ್ತು ಆ ಪಾತ್ರೆಯಲ್ಲಿ. ನೆಂದಿದ ತಕ್ಷಣವೇ ಫುಲ್ ಆ ಪಾತ್ರೆ ಫುಲ್ ಹಿಡ್ದೋಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ನೆಂದಿತ್ತು ಅದು. ರಾತ್ರಿ ಯಾರು ನೆನ್ಗೆ ಹಾಕಿದ್ನಲ್ವ, ಸಂಜೆ ಒಂದು ಆರು ಏಳು ಗಂಟೆ ಹಂಗೆ ಆರು ಗಂಟೆ ಹಂಗೆ ನೆನ್ಗಿಟ್ಟಿದ್ದೆ. ಚೆನ್ನಾಗಿ ಡಬಲ್ ಸೈಜ್ ಎಲ್ಲ ಚೆನ್ನಾಗಿ ಡಬಲ್ ಆಗಿತ್ತು. ಈಗ ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಒಂದೇ ಲೇಯರ್ ತೊಗೊಂಡು ಕಟ್ಟಬೇಕು. ಒಂದು ಎರಡು ಲೇಯರ್ ತೊಗೊಂಡು ಕಟ್ಬಿಟ್ರೆ ಚೆನ್ನಾಗಿ ಮೊಳಕೆ ಬರಲ್ಲ. ತೆಳ್ಳು ತೆಳುವಾಗಿ ಈ ರೀತಿಯಾಗಿ ಕಟ್ಬಿಟ್ಟು ಸ್ವಲ್ಪ ನಂತರ ಒಂದು ಕಡೆಗೆ ಎತ್ತಿಡ್ತಾ ಇದ್ದೀನಿ. ಇದನ್ನ ಗಾಳಿಗೆ ಸ್ವಲ್ಪ ನೀರೆಲ್ಲ ಬಸ್ಕೊಳ್ಳೋದಕ್ಕೆ ಇಡಬೇಕು. ಸ್ವಲ್ಪ ಬಸ್ಕೊಂಡ್ಬಿಟ್ರೆ ನೀರೆಲ್ಲ ಚೆನ್ನಾಗಿ ಮೊಳಕೆ ಬರುತ್ತೆ. ಹಾಗೆ ರಾಗಿನಾದ್ರೂ ಅಷ್ಟೇನೆ, ರಾಗಿನೂ ಚೆನ್ನಾಗಿ ಒಂದು ಕಾಟನ್ ಬಟ್ಟೆ ಸ್ವಲ್ಪ ನೀರೆಲ್ಲ ಹೀರ್ಕೋಬೇಕು. ಅದು ಚೆನ್ನಾಗಿ ಬೆಚ್ಚಗಾಗತ್ತೆ. ಬೆಚ್ಚಗಾದಾದಂಗೆ ಚೆನ್ನಾಗಿ ಮೊಳಕೆ ಬರುತ್ತೆ. ಹಾಗಾಗಿ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಕಟ್ಟಿ ಇಟ್ಕೋಬೇಕು. ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ಮನೇಲಿ ಏನಾದರೂ ಮಾಡ್ಕೊಳ್ತೀರಾ ಈ ರೀತಿಯಾಗಿ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪನೇ ಪ್ರಮಾಣವಾಗಿ ಮಾಡ್ಕೊಳ್ಳಿ. ನಂಗೆ ಮತ್ತೆ ಪದೇ ಪದೇ ಮಾಡ್ಕೊಳಕ್ಕಾಗೋದಿಲ್ಲ. ಒಂದ್ಸಲ ಮಾಡಿಟ್ಕೊಂಡ್ಬಿಟ್ರೆ ಒಂದು ನ ಮೂರು ನಾಲ್ಕು ತಿಂಗಳು ಬರೋ ಹತ್ತ ಹಾಗೆ ಮಾಡಿಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಮಾಲ್ಟ್ ರೆಡಿ ಮಾಡ್ಕೊಳ್ಬೇಕಾದ್ರೆ ಏನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಒಬ್ರಿಗೆ ಯೂಸ್ ಆಗುತ್ತೆ. ಹಾಗಾಗಿ ಇದೇ ಒಂದು ನಾಲ್ಕೂವರೆ ಕೆ ಜಿ ಐದು ಕೆ ಜಿ ಆಗಿಬಿಡತ್ತಲ್ವ, ಹಾಗಾಗಿ ಸಾಕಾಗತ್ತೆ. ಇನ್ನು ಜೋಳ ಮೊಳಕೆ ಕಟ್ಟಿಡೋಣ ಅಂತಾನು ಅಂದ್ಕೊಂಡೆ, ನೋಡೋಣ ಮೊಳಕೆ ಬರುತ್ತೇನೋ. ಜೋಳ ನಾನು ಯಾವತ್ತೂ ಮೊಳಕೆ ಕಟ್ಟಿರಲಿಲ್ಲ, ಮೊಳಕೆ ಬರುತ್ತೆ ಅಂತ ಹೇಳಿದರು, ಹಾಗಾಗಿ ನೋಡೋಣ ಅಂತ ಟ್ರೈ ಮಾಡಿದೆ. ಬಟ್ ಅದೇನು ಮೊಳಕೆ ಬರಲ್ಲ ಅಂತ ಅನ್ಕೋತೀನಿ. ಬಟ್ಟೆಲೆಲ್ಲ ಕಟ್ಬಿಟ್ಟು ಅದನ್ನು ಗಾಳಿಗೆ ಸ್ವಲ್ಪ ನೀರು ಸ್ವಲ್ಪ ಎಲ್ಲ ಪೂರ್ತಿಯಾಗಿ ಇಳ್ಕೊಂಡು ಬಿಡಲಿ ಅಂತ ಹೇಳ್ಬಿಟ್ಟು ಒಂದು ಕಡೆ ಕಟ್ಟಿ ನೇತಾಕಿದ್ದಾಯಿತು. ಇನ್ನು ಮಕ್ಕಳು ಅವರೆಲ್ಲರೂ ಇವತ್ತು ಶನಿವಾರ ಅಲ್ವಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅಷ್ಟರೊಳಗೆ ನಾವು ತಿಂಡಿಗೆ ಊಟಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ. ಇನ್ನು ನಮ್ಮ ಆಂಟಿನೇ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ರಲ್ವ, ಅದನ್ನೆಲ್ಲ ತಟ್ಟೆಗೆ ಹಾಕಿ ರೆಡಿ ಮಾಡಿಟ್ಟಿದ್ರು. ಬರ್ತಾ ಅದೇನೋ ಚಿಪ್ಸ್ ತೊಗೊಂಡು ಬಂದುಬಿಟ್ಟಿದ್ದಾರೆ, ಅದೇನದು ಚಕ್ಲಿ, ಅದು ಇಷ್ಟ ಆಗ್ಬಿಟ್ಟಿದೆ ಖುಷಿಗೆ. ಅವ್ನು ತಿಂಡಿನೇ ತಿನ್ನೋಕೆ ರೆಡಿ ಇರಲಿಲ್ಲ, ಅದನ್ನೇ ತಗೊಂಡು ತಿನ್ಕೊಂಡು ಅಡ್ಡಾಡ್ತಾ ಇದ್ದ. ಬೆಳಗ್ಗೆ ತಿಂಡಿನೇ ಮಾಡಲಿಲ್ಲ ಅವನು. ಇನ್ನು ಇವತ್ತು ಗೌಡ್ಗೆರೆಯಲ್ಲಿರುವಂಥ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಲಾಸ್ಟ್ ಇಯರ್ ಒಂದ್ಸಲ ಹೋಗಿದ್ವಿ. ನಾ ಈ ಸಲ ಆಂಟಿ ಅಂಕಲ್ ಅಲ್ಲಿಗೆ ಹೋಗಬೇಕು ಅಂತಲೇ ಬಂದಿದ್ರು. ಇನ್ನು ನಾನು ನೋಡ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಬಂದರೆ ಆಯಿತು, ದೇವಸ್ಥಾನಕ್ಕೆ ತುಂಬ ದಿವಸ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಆ ಮನೆಯಿಂದ ತಿಂಡಿ ಎಲ್ಲ ತಿನ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಬೆಂಗಳೂರಿಂದ ಅಲ್ಲಿ ಗೌಡ್ಗೆರೆಗೆ ನೂರ ಒಂದು ಕಿಲೋಮೀಟರ್ ಆಗತ್ತೆ. ನಾವು ಬಿಟ್ಟಿದ್ದು ಬೆಳಗ್ಗೆ ಆಲ್ರೆಡಿ ಒಂದು ಹತ್ತುವರೆ ಆಗಿತ್ತು. ಹತ್ತುವರೆಗೆ ಬಿಟ್ಟರೆ ಒಂದು ಹನ್ನೆರಡೂವರೆ ಹಂಗೆ ದೇವಸ್ಥಾನಕ್ಕೆ ರೀಚ್ ಆಗೋ ಥರ ಹೊರಟಿದ್ದು. ಇನ್ನು ಖುಷಿ ಅಂತೂ ಅವ್ರ ಪಪ್ಪನ ಬಿಟ್ಟು ಎಲ್ಲೂ ನಮ್ಮ ಹತ್ರ ಬರೋದೇ ಇಲ್ಲ. ಅವನು ಹಂಗೆ ಸ್ಟಿಕ್ ಆನ್ ಆಗಿಬಿಟ್ಟಿರ್ತಾರೆ ಅವರಿಗೆ, ಅಷ್ಟು ಅಟ್ಯಾಚಬಲ್ ಇದ್ದಾರೆ ಇಬ್ರಿಗಿಬ್ರು ಅವರು. ನಾನು ಪ್ರತಿ ವ್ಲಾಗಲ್ಲಿ ಅವರಿಬ್ಬರ ಬಗ್ಗೆ ಹೇಳ್ತಾ ಇರ್ತೀನಿ. ಅವ್ರು ಇದ್ಬಿಟ್ರೆ ಸಾಕು, ಅಷ್ಟೇ, ಅವರು ಅಷ್ಟೇ ಕಂಫರ್ಟಬಲ್ ಆಗಿರ್ತಾರೆ ಅವನ ಜೊತೆ, ಅವನು ಅಷ್ಟೇ ಕಂಫರ್ಟಬಲ್ ಆಗಿರ್ತಾನೆ. ಇವನು ಹುಟ್ಟಬೇಕಾದ್ರೆ ಹುಟ್ಟೋದಕ್ಕಿಂತ ಮುಂಚೆ ಅಂದ್ಕೊಂಡಿದ್ವಿ ಹುಡುಗಿ ಆಗತ್ತೆ ಅಂತ ಹೇಳ್ಬಿಟ್ಟು. ಒಂದು ಎರಡು ಹತ್ರ ಎಲ್ಲೋ ಕೇಳಿದ್ರಂತೆ, ಅವ್ರು ಹಾಗೆ ಹೇಳಿದ್ರಂತೆ, ನಿಮ್ಗೆ ಹುಡುಗಿ ಆಗತ್ತೆ ಅಂದರೆ ನಿಮ್ಮ ಜಾತಕದಲ್ಲಿ ಹುಡುಗಿ ಯೋಗ ಇದೆ, ಹುಡುಗಿ ಮಗುದು ಹುಡುಗಿನೇ ಆಗತ್ತೆ ಅಂತ ಹೇಳಿದ್ರಂತೆ. ಸೊ ಹಂಗಾಗಿ ಹುಡುಗಿ ಆಗತ್ತೆ ಅಂತ ಅಂದ್ಕೊಂಡಿದ್ರು. ನನ್ನ ಡೆಲಿವರಿ ಆದಮೇಲೆ ಆಲ್ಮೋಸ್ಟ್ ಒಂದು ಒಂದು ಟೂ ವೀಕ್ಸ್ ಒನ್ ವೀಕ್ಸ್ ತುಂಬ ಬೇಜಾರಾಗಿದ್ದರು ನನ್ನ ಹಸ್ಬೆಂಡ್, ಅಯ್ಯೋ ಗಂಡು ಮಗು ಆಯ್ತಲ್ಲ ನಮಗೆ ಅಂತ ಹೇಳ್ಬಿಟ್ಟು. ಈ ಸತಿನೂ ಸಿಕ್ಕಾಪಟ್ಟೆ ಹೋಪ್ಸ್ ಇದೆ ಅವರಿಗೆ ಹೆಣ್ಮಗುನೇ ಆಗಬೇಕು ಅಂತ ಹೇಳ್ಬಿಟ್ಟು. ಏನಾಗುತ್ತೋ ಗೊತ್ತಿಲ್ಲ. ನಮ್ಮನೇಲಿ ಸ್ವಲ್ಪ ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ, ಅಂದರೆ ಹೆಣ್ಮಕ್ಳ ಸಂಖ್ಯೆ ತುಂಬಾ ಕಡಿಮೆ ಇರೋದು. ಇತ್ತೀಚೆಗೆ ಒಬ್ಳಾಗಿದ್ದಾಳೆ, ಇವರು ತಮ್ಮನಿಗೆ ಒಬ್ಳು ಮಗಳಾಗಿದ್ದಾಳೆ, ಅವಳೊಬ್ಳೇ ಇರೋದು ಈಗ ಸದ್ಯಕ್ಕೆ. ಅವಳು ಬಿಟ್ಟು ಮತ್ತಿನ್ಯಾರೂ ಇಲ್ಲ. ಅವಳು ಹುಟ್ಟಿದಾಗಾದ್ರೂ ಅಷ್ಟೇನೆ ಹೆಣ್ಮಗು ಆಯಿತು ಅನ್ನೋ ಖುಷಿಗೆ ಇರೋ ಬರೋರೆಲ್ಲ ಹಾಸ್ಪಿಟ್ಲಿಗಲ್ಲೇ ಸೇರ್ಕೊಂಡು ಬಿಟ್ಟಿದ್ರು. ಅಷ್ಟು ಜನ ಆ ಹಾಸ್ಪಿಟಲಲ್ಲಿ ಡಾಕ್ಟ್ರು ನರ್ಸ್ಗಳು ಎಲ್ಲರೂ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು, ಅಯ್ಯೋ ಪೇಷಂಟ್ಸ್ ಇರ್ತಾರೆ, ನೀವು ಇಷ್ಟಿಷ್ಟು ಜನ ಬಂದರೆ ಹೆಂಗೆ, ಹೆಣ್ಮಗು ಆಗಿದ್ದಕ್ಕೆ ಇಷ್ಟು ಖುಷಿ ಪಡ್ತಾ ಇದ್ದೀರಲ್ಲ, ನಾವು ಗಂಡು ಮಗು ಆದರೆ ಎಷ್ಟು ಕ್ರೌಡ್ ನೋಡ್ತೀವಿ, ಹೆಣ್ಮಗು ಆಗಿರೋದಕ್ಕೆ ಇಷ್ಟು ಜನ ಸೇರ್ಕೊಂಡಿದ್ರಲ್ಲ, ಅಷ್ಟಿಷ್ಟನ ನಿಮ್ಗೆ ಹೆಣ್ಮಗು ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ಹೆಣ್ಮಕ್ಳನ್ನ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ಹೆಣ್ಮಗು ಅಂತ ಹೇಳಿದ್ರೆ. ಅವರು ಪದೇ ಪದೇ ಆ ಇನ್ಸ್ಟಾದಲ್ಲಿ ಯಾವುದಾದ್ರೂ ರೀಲ್ಸ್ ನೋಡುವಾಗ ಪದ ಹೆಣ್ಮಕ್ಳದ್ದು ಯಾವುದಾದ್ರೂ ಚಿಕ್ಕ ಮಗುದು ವೀಡಿಯೋಸು ಯಾವುದಾದ್ರೂ ರೀಲ್ಸ್ ಬಂತು ಅಂತ ಹೇಳಿದ್ರೆ ತೋರಿಸ್ತಾ ಇರ್ತಾರೆ, ನೋಡಿ ಎಷ್ಟು ಚೆನ್ನಾಗಿದೆ ಹೆಣ್ಮಗು, ನೆಕ್ಸ್ಟ್ ಆದ್ರೂ ಹೆಣ್ಮಗು ಆಗಬೇಕು ಅಂತ ಹೇಳ್ಬಿಟ್ಟು. ಹೆಂಗೆ ಹೇಳಕ್ಕಾಗತ್ತೆ, ಯಾವ್ದಾಗತ್ತೆ ಅಂತ ಗೊತ್ತಾಗಲ್ವಲ್ಲ. ಅವ್ರಿಗೆ ರೇಗ್ಸಾಗೋದಕ್ಕಾದ್ರೂ ಹೇಳ್ತಾ ಇರ್ತೀನಿ, ಇಲ್ಲ ಈ ಸಲನೂ ನಿಮಗೆ ಗಂಡು ಮಗುನೇ ಆಗೋದು, ನೋಡ್ತೀರಿ ಬೇಕಿದ್ರೆ ಅಂತ ಹೇಳ್ಬಿಟ್ಟು. ಅವ್ರು ಫಸ್ಟ್ ಮಗು ಖುಷಿ ಆದಾಗ್ಲೇ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರಲ್ವಾ, ಈ ಸತಿ ಹೋಪ್ಸೇ ಬೇಡ, ಹೋಪ್ಸೇ ಇಡೋದು ಬೇಡ ಅವ್ರಿಗೆ ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಆಗಲಿ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅನ್ನೋ ಥರನೇ ಹೇಳಿದ್ದೀನಿ ಅವರಿಗೆ. ನೋಡಿ ಗಂಡು ಮಗು ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಬಿಟ್ಟೇ ಇರಲ್ಲ, ಆ ರೀತಿಯಾಗಿ ಅಂಟ್ಕೊಂಡಿರ್ತಾರೆ ಅಪ್ಪ ಮಗ ಇಬ್ರು.
ಇನ್ನು
ನಾವು ಕಾರಲ್ಲಿ ಕುತ್ಕೊಂಡು ಸ್ವಲ್ಪ ದೂರ ಹೋಗಿದ್ವಿ, ಇನ್ನು ಬೆಂಗಳೂರು ದಾಟಿರ್ಲಿಲ್ಲ. ನನಗೆ ಆಲ್ರೆಡಿ ಊಟ ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ನನಗೆ ಏನಾದರೂ ಟೀ ಆದರೂ ಅಥವಾ ಏನಾದರೂ ಕಾಫಿ ಏನಾದರೂ ಬೂಸ್ಟ್ ಆದರೂ ಕೊಡಿಸಿ ಅಂತ ಹೇಳಿದೆ. ಹಾಗಾಗಿ ಸ್ವಲ್ಪ ಟೀ ಸಿಕ್ತು ಅಂತ ಹೇಳ್ಬಿಟ್ಟು ಟೀನೇ ತೊಗೊಂಡು ಬಂದಿದ್ರು. ಟೀನೆಲ್ಲ ಕುಡ್ಕೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ. ಗೌಡ್ಗೆರೆ ಹೋಗೋ ಅಷ್ಟರೊಳಗೆ ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಗಿತ್ತು. ಆಂಟಿ ಇವತ್ತು ಅಂದರೆ ಗೌಡ್ಗೆರೆಯಲ್ಲಿ ದೇವಸ್ಥಾನದಲ್ಲಿ ಅರ್ಶಿಣದ ನೀರು ಅಂತ ಹಾಕ್ತಾರಂತೆ, ಅದು ಅಮಾವಾಸ್ಯೆ ದಿವಸ ಅಥವಾ ಹುಣ್ಣಿಮೆ ದಿವಸ ಅಥವಾ ಸಣ್ ಪ್ರತಿ ಸಂಡೇ ಹಾಕ್ತಾರಂತೆ. ಇತ್ತೀಚೆಗಂತೂ ನಾವು ಲಾಸ್ಟ್ ಟೈಮ್ ಲಾಸ್ಟ್ ಇಯರ್ ಹೋದಾಗ ದೇವಸ್ಥಾನಕ್ಕೆ ಅಷ್ಟು ಕ್ರೌಡ್ ಇರಲಿಲ್ಲ, ತುಂಬ ಪ್ರಶಾಂತವಾಗಿ ಖಾಲಿಯಾಗಿತ್ತು. ಈ ಸಲ ಮಾತ್ರ ಎಲ್ಲ ಕಡೆ ಪೂರ್ತಿ ಒಂದು ಅರ್ಧ ಭಾಗದಷ್ಟು ಶಾಪ್ಗಳು, ಹಾಗೆ ತುಂಬ ಜನಗಳು ಜಾಸ್ತಿ ಸೇರಿಕೊಂಡಿದ್ರು. ನಾನು ಮತ್ತು ನನ್ನ ಕಸಿನ್ ಗೌರಿ ಇಬ್ಬರೂ ಅಂದ್ಕೊಳ್ತಾ ಇದ್ವಿ, ಒಂದು ವೀಕ್ ಕೆಳಗಡೆನು ಎಲ್ಲಾದರೂ ಮೈಸೂರಿಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರಬೇಕು ಅಂತ ಅನ್ನಿಸ್ತಾ ಇದೆ ಗೌರಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಹ್ಞೂ ಅಕ್ಕ, ಎಲ್ಲಾದರೂ ಆಚೆ ಕಡೆಗೆ ಹೋಗಿ ಬರಬೇಕು ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾ ಇದ್ಲು.
ಇನ್ನು
ಇವತ್ತು ನಮ್ಮ ಆಂಟಿ ಅಂಕಲ್ ಬಂದಿದ್ರಿಂದ ಈ ದೇವಸ್ಥಾನಕ್ಕಾದರೂ ಬರೋ ಥರ ಆಗೋಯ್ತು. ದೇವಸ್ಥಾನದ ಒಳಗಾದ್ರೂ ಅಷ್ಟೇನೆ ತುಂಬ ಜನ ಕ್ರೌಡ್ ಇತ್ತು, ಕ್ಯೂ ಅಂತೂ ಸಿಕ್ಕಾಪಟ್ಟೆ ಇತ್ತು. ಲಾಸ್ಟ್ ಟೈಮ್ ಬಂದಾಗ ಬಂದಿದ್ವಿ ಅಂತ ಹೇಳಿದ್ನಲ್ವಾ, ಆವಾಗ ಈ ಥರ ಕ್ಯೂವೇ ಇರಲಿಲ್ಲ. ಈ ಥರ ಎಲ್ಲ ಈಗೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಅಂದರೆ ಕ್ರೌಡ್ ಜಾಸ್ತಿ ಆಗತ್ತಲ್ವಾ, ಜನಗಳು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಪೂರ್ತಿ ಒಂದು ಕಡೆಯಿಂದನೂ ಈ ರೀತಿಯಾಗಿ ಗೇಟ್ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ.
ನಾವು ಸುಮಾರು ಒಂದು ಗಂಟೆ
ಗಂಟೆ ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಒಳಗಡೆ ದೇವ್ರು ನೋಡೋದಕ್ಕೆ ಒಳಗಡೆ ಫೋಟೋ ವಿಡಿಯೋ ಏನು ಕ್ಯಾಪ್ಚರ್ ಮಾಡೋ ಹಾಗಿಲ್ಲ, ಹಾಗಾಗಿ ಒಳಗಡೆ ದೇವಸ್ಥಾನದ ಒಳಗಡೆ ಅಮ್ಮನವ್ರ ಫೋಟೋ ಎಲ್ಲ ತೆಗಿಯೋ ಹಾಗಿಲ್ಲ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಆಚೆ ಕಡೆಗೆ ವಾಪಸ್ ಬಂದ್ವಿ. ಇನ್ನು ಹೊರಗಡೆ ಬಂದರೆ ಈ ರೀತಿಯಾಗಿ ಅಮ್ಮನವ್ರದ್ದು ಪಂಚಲೋಹದ ವಿಗ್ರಹ ಇದೆ, ತುಂಬಾನೇ ಚೆನ್ನಾಗಿದೆ. ನನ್ನ ಹಸ್ಬೆಂಡ್ ಅದನ್ನೇ ಹೇಳ್ತಾ ಇದ್ರು, ಇದು ಒಂದು ಮುಸ್ಲಿಂ ಅವರು ಮಾಡಿರೋದಂತೆ, ರೆಡಿ ಮಾಡಿರೋದಂತೆ ಈ ವಿಗ್ರಹ.
ತುಂಬ
ತುಂಬಾ ಚೆನ್ನಾಗಿದೆ ಮಾತ್ರ ದೇವಸ್ಥಾನ, ಒಳಗಾಗಿರ್ಬೋದು ಹೊರಗಾಗಿರ್ಬೋದು ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ಈ ದೇವಸ್ಥಾನಕ್ಕೆ ಹೋಗಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ದೇವಸ್ಥಾನಕ್ಕೆ ಹೋಗಿದ್ರಾ ಹೌದಾ ಅಂತ ಹೇಳ್ಬಿಟ್ಟು.
ನಾನು
ದೇವಸ್ಥಾನಕ್ಕೆ ಬಂದಿದ್ದು ಎರಡನೇ ಸಲ. ನನ್ನ ಹಸ್ಬೆಂಡ್ ಅದನ್ನೇ ಹೇಳ್ತಾ ಇದ್ರು, ಇವಾಗಲಾದ್ರೂ ಇಷ್ಟು ಜಾಸ್ತಿ ಕ್ರೌಡ್ ಇದೆ, ಲಾಸ್ಟ್ ಇಯರು ತುಂಬ ಕಡಿಮೆ ಇತ್ತು ನಾನು ಬಂದಾಗ ಅಂತ ಹೇಳಿದ್ನಲ್ವಾ, ಅವ್ರು ಅದನ್ನೇ ಹೇಳ್ತಾ ಇದ್ರು. ನಾವು ಬರುವಾಗ ತುಂಬ ಕಡಿಮೆ ಜನ, ಒಂದು ಐವತ್ತರವತ್ತು ಜನ ಇರ್ತಿದ್ರೇನೋ ಅಷ್ಟೇನೆ, ಇನ್ನು ಇದೇನು ರೆಡಿನೇ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಬಸವಣ್ಣ ದೇವರಿದೆ, ಅಂದರೆ ಹಸು ಇದೆ. ಬಸವಣ್ಣನ ಅಂದರೆ ಪ್ರತಿ ಊರಿಗೆ ಎಲ್ಲಾದರೂ ಕರ್ಸ್ಕೋತಾರೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಗಾಡಿ ವ್ಯವಸ್ಥೆನೂ ಇದೆ ಅಂತ ಅನ್ಕೋತೀನಿ. ನನಗೆ ಇದ್ರ ಬಗ್ಗೆ ಅಷ್ಟು ಬಸವಣ್ಣನ ಬಗ್ಗೆ ಅಷ್ಟು ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು ಯಾವಾಗಲೂ ಒಂದ್ಸಲ ಕೇಳಿದ್ದೆ ನಾನು. ತುಂಬ ಅಂದರೆ ಆ ದೇವರಿಗೆ ತುಂಬ ನಡ್ಕೋತಾರೆ. ಮುಂಚೆ ಒಂದು ಬಸವಣ್ಣ ಇತ್ತಂತೆ, ಅದು ಈಗ ಇಲ್ಲದೆ ಇರೋ ಕಾರಣ ಅದನ್ನು ವಿಗ್ರಹ ಮಾಡಿಬಿಟ್ಟು ದೇವಸ್ಥಾನದ ಮುಂಚೆ ಮುಂದೆನೇ ನಿಲ್ಲಿಸಿದ್ದಾರೆ. ನೀವಲ್ಲಿ ನೋಡ್ತಿರ್ಬೋದು ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಎಲ್ಲ ಕಡೆ ಫುಲ್ಲು ಫಿಲ್ ಆಗೋಗ್ಬಿಟ್ಟಿದೆ. ಅಷ್ಟು ಕಾಯಿಗಳು ಜನಗಳು ಭಕ್ತಾದಿಗಳು ಕಟ್ಟಿದ್ದಾರೆ.
ಖುಷಿ ಅಂತೂ ಫುಲ್ ಅಡ್ಡಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದ. ಅವ್ನು ಎಲ್ಲಿ ನಮ್ಮನ್ನ ಕೈ ಬಿಟ್ಬಿಟ್ಟು ಎತ್ಲಾಗಾದ್ರೂ ಯಾರನ್ನಾದ್ರೂ ಕೈ ಹಿಡ್ಕೊಂಡು ಹೋಗ್ಬಿಟ್ರೆ ಅನ್ನೋ ಥರ ಫೀಲ್ ಆಗಿ ಅವ್ನು ಹಿಂದಿಂದೆ ಹಿಂದಿಂದನೇ ಅಡ್ಡಾಡ್ತಾ ಇದ್ವಿ ನಾವು.
ಇನ್ನು ಇವತ್ತು ನೀರು ಅರ್ಶಿಣದ ನೀರು ಹಾಕ್ತಾರೆ ಅಂತ ಅಂದ್ಕೊಂಡಿದ್ರು ಆಂಟಿ, ಆದರೆ ಇವತ್ತು ಹಾಕಲ್ಲ. ಇವತ್ತು ಬ ಅಂದರೆ ಸಂಡೇಸು ಅದೇ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಹಾಕ್ತಾರಂತೆ. ಹಾಗಾಗಿ ಇವತ್ತೇನು ಹಾಕಲಿಲ್ಲ. ನಾಳೆ ಬಂದಿದ್ದರೆ ಚೆನ್ನಾಗಿರೋದು ಅಂತ ಅಂದ್ಕೊಂಡ್ವಿ. ಶನಿವಾರ ಇವತ್ತೇ ಇಷ್ಟೊಂದು ಕ್ರೌಡ್ ಇದೆ, ನಾಳೆ ಆಗಿಬಿಟ್ರೆ ಇನ್ನೂ ಜಾಸ್ತಿ ಕ್ರೌಡ್ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇ ಬಂದಿದ್ದು. ಇನ್ನು ಅಲ್ಲಿಂದ ಪ್ರಸಾದ ಇರುತ್ತೆ, ಪ್ರಸಾದನೆಲ್ಲ ಊಟ ಮಾಡಿಕೊಂಡು ಹೊರಗಡೆ ಅಂಗಡಿಗಳಿರುತ್ತಲ್ವ, ಅಲ್ಲಿ ಸ್ವಲ್ಪ ಏನಾದರೂ ನೋಡೋಣ ಅಂತ ನೋಡ್ಕೊಂಡು ನಿಂತ್ಕೊಂಡಿದ್ವಿ. ನನಗೊಂದಿಷ್ಟು ರಂಗೋಲಿ ಪ್ಲೇಟ್ಸ್ಗಳು ಬೇಕಾಗಿತ್ತು. ಅಂದರೆ ಮನೆ ಮುಂದೆ ಈಗ ಚಿಕ್ಕ ಜಾಗ ಆಗೋದ್ರಿಂದ ದೊಡ್ಡದಾಗಿ ರಂಗೋಲಿ ಹಾಕಕ್ಕೆ ಬರಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪ್ಲೇಟ್ಸ್ಗಳನ್ನೆಲ್ಲ ತೊಗೊಂಡ್ವಿ.
ನೀನ್ ಇಲ್ಲೇ ಇಟ್ಕೊಂಡ್ಬಿಡು ಗಾಡಿನ.
ಖುಷಿ, ನೀನ್ ಇಲ್ಲೇ ಇರ್ಬೇಕಂತ ನೋಡ್, ನೀನ್ ಇಟ್ಕೊಂಡು ಎರಡು ಪಾಪ್ಕಾರ್ನ್ ಇಸ್ಕೊಂಡು ಹೋಗ್ತೀವಿ. ಹಾ, ಇರ್ತೀಯಾ? ಡೈಲಿ ಪಾಪ್ಕಾರ್ನ್ ಸಿಗತ್ ಕಣೋ, ಡೈಲಿ ಪಾಪ್ಕಾರ್ನ್ ಸಿಗತ್ತೆ. ಆಂಟಿ ಪಾಪ್ಕಾರ್ನ್ ಕೊಡ್ತಾರೆ ನೋಡ್ ಡೈಲಿ.
ಹೋಗು, ಒಳಗೋಗಿ. ಇಲ್ಲೇ ಕೆಲ್ಸಕ್ಕಿರು ನೀನು ಮೇಲಿಂದ.
ಇನ್ನು ಖುಷಿ ಬೆಳಗ್ಗೆ ತಿಂಡಿ ಏನೂ ತಿಂದಿರಲಿಲ್ಲ, ಅವನಿಗೆ ಆಲ್ರೆಡಿ ಹಸುವಾಗ್ಬಿಟ್ಟಿತ್ತು. ಸಮಯ ಆಗ್ತಾ ಆಗ್ತಾ ಪ್ರಸಾದ ಊಟ ಮಾಡ್ಕೊಂಡು ಬಂದಮೇಲೆ ಸ್ವಲ್ಪ ಜ್ಯೂಸು, ಪಾಪ್ಕಾರ್ನ್ ಅಂತ ತಗೊಂಡ. ಅದಾದಮೇಲೆ ಸ್ವಲ್ಪ ಹಣ್ಣೆಲ್ಲ ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅವನಿಗೆ ಸಮಾಧಾನ ಆಯಿತು ಅಂತ ಅನಿಸುತ್ತೆ, ಮಲ್ಕೊಂಡ್ಬಿಟ್ಟ ಅವನು.
ಗೌಡಗೆರೆಯಿಂದ ವಾಪಸ್ ಬರ್ತಾ ಚನ್ನಪಟ್ಟಣದಲ್ಲಿ ದೊಡ್ಡಮಲ್ಲೂರು ಅಂತ ಇದೆ, ಅಲ್ಲಿ ಅಂಬೆಗಾಲ್ ಕೃಷ್ಣ ದೇವಸ್ಥಾನ ಅಂತ ಇದೆ. ತುಂಬ ಚೆನ್ನಾಗಿದೆ, ಇಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನಿಲ್ಲಿಸಿದ್ರು. ಸಂಜೆ ಹತ್ತತ್ರ ನಾಲ್ಕು ಗಂಟೆ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಟೂರಿಸ್ಟ್ಗಳು ತುಂಬ ಜಾಸ್ತಿ ಇದ್ರು ಈ ದೇವಸ್ಥಾನದ ಹತ್ರ. ಅಂದರೆ ಕನ್ನಡ ಬರ್ದೇ ಇರೋರೇ ಜಾಸ್ತಿ ಇದ್ರು. ಇನ್ನು ಹೊರಗಡೆ ನೋಡ್ತಾ ಇದ್ರೆ ಈ ರೀತಿಯಾಗಿ ಆ ತೊಟ್ಲಲ್ಲಿ ಕೃಷ್ಣ ಇರೋ ರೀತಿಯಾಗಿ ಈ ಥರದ್ದೆಲ್ಲ ಸಾಮಾನುಗಳನ್ನ ಇಟ್ಟಿದ್ರು.
ಚನ್ನಪಟ್ಟಣದ ಗೊಂಬೆಗಳು
ಅಂತ ಹೇಳಿದ್ರೇನೆ ಎಲ್ಲ ಕಡೆ ಹೆಸರುವಾಸಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ತೊಟ್ಲಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಒಳಗಡೆ ಬಂದರೆ ಚಿಕ್ಕ ಚಿಕ್ಕ ಅಂಬೆಗಾಲ್ ಕೃಷ್ಣನ ಇಟ್ಟಿದ್ರು.
ತುಂಬ
ದಿವಸಗಳೇ ಆಗೋಯ್ತು, ಎಲ್ಲೂ ಆಚೆ ಕಡೆಗೆ ಬಂದಿರಲಿಲ್ಲ ನಾವು. ಇನ್ನು ಇವತ್ತು ದೇವಸ್ಥಾನಕ್ಕೆಲ್ಲ ಬಂದು ಒಂಥರ ಫ್ರೆಶ್ ಫೀಲ್ ಆಗ್ತಾ ಇತ್ತು.
ಈ
ದೇವಸ್ಥಾನಕ್ಕೆ ಶ್ರೀ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಅಂತಾನೂ ಕರೀತಾರೆ. ತುಂಬ ಚೆನ್ನಾಗಿದೆ, ಸ್ವಲ್ಪ ಹಳೆ ದೇವಸ್ಥಾನನೇ, ಒಂಥರ ಚೆನ್ನಾಗಿದೆ ದೇವಸ್ಥಾನ ಒಳಗಡೆ ಎಲ್ಲಾನು.
ನೀವೇನಾದರೂ
ಚನ್ನಪಟ್ಟಣಕ್ಕೆ ಏನಾದರೂ ವಿಸಿಟ್ ಮಾಡಿದ್ರೆ ಈ ದೇವಸ್ಥಾನಕ್ಕೆ ಒಂದ್ಸಲ ಬಂದ್ಬಿಟ್ಟು ಹೋಗಿ, ತುಂಬ ಚೆನ್ನಾಗಿ ಪೀಸ್ಫುಲ್ ಆಗಿದೆ. ಈ ಒಳಗಡೆ ಅಂತೂ ನಮಗೆ ತುಂಬ ಅಟ್ರಾಕ್ಟಿವ್ ಅಂತ ಅನಿಸಿದ್ದು, ಎಲ್ಲ ಕಡೆ ರಂಗೋಲಿ ಬಿಡಿಸಿದ್ದಾರೆ ದೊಡ್ಡ ದೊಡ್ಡದಾಗಿ, ಅದನ್ನ ನೋಡೋದಕ್ಕೆ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಇನ್ನು ಒಳಗಡೆ ಕೃಷ್ಣನ ದೇವಸ್ಥಾನ ಆಗಿರ್ಬೋದು, ಹಾಗೆ ಅಂಬೆಗಾಲ ಕೃಷ್ಣನ ದೇವಸ್ಥಾನ, ಹಾಗೆ ಸುಮಾರಷ್ಟು ವಿಗ್ರಹಗಳು ದೇವ್ರುಗಳಿದ್ವು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ತುಂಬ ಹಳೇ ದೇವಸ್ಥಾನ, ಕಲ್ಲಿಂದನೇ ಕಟ್ಟಿದ್ದಾರೆ. ತುಂಬ ತಣ್ಣಗಂತ ಅನ್ನಿಸ್ತಾ ಇತ್ತು ಒಳಗಡೆ. ಇನ್ನು ಪ್ರಸಾದ ಅಂತ ಹೇಳ್ಬಿಟ್ಟು ತುಳಸಿ ಕೊಟ್ಟಿದ್ರು, ತುಳಸಿ ತಿನ್ಬೇಕಂತೆ ಅಂತ ಹೇಳಿ.
ಕೃಷ್ಣ
ನನಗೆ ತುಂಬ ಪ್ರಿಯವಾಗಿರೋದು ತುಳಸಿ ಅಂತಲೂ ಹೇಳ್ತಾರೆ. ಇನ್ನು ತುಳಸಿನ ತಿನ್ಕೊಂಡು ಪ್ರಸಾದ ತಿನ್ಕೊಂಡು ಆಚೆ ಕಡೆ ವಾಪಸ್ ಬಂದ್ವಿ. ಈ ದೇವಸ್ಥಾನದಲ್ಲಿ ಅಷ್ಟು ಹೆಚ್ಚಾಗಿ ಜನಗಳು ಇವತ್ತು ಕಡಿಮೆ ಇದ್ರು, ಹಾಗಾಗಿ ತುಂಬ ಪ್ರಶಾಂತವಾಗಿತ್ತು. ಸುಮಾರೊತ್ತು ಅಲ್ಲೇ ಕೂತ್ಕೊಂಡು ಕಾಲ ಕಳೆದ್ವಿ. ದೇವಸ್ಥಾನದ ಮುಂದೆ ಎಲ್ಲ ದೇವಸ್ಥಾನಗಳನ್ನ ನೋಡಿಕೊಂಡು, ದೇವ್ರನ್ನೆಲ್ಲ ನೋಡಿಕೊಂಡು ಒಂದು ರೌಂಡ್ ಚೆನ್ನಾಗಿ ಅಡ್ಡಾಡ್ಕೊಂಡು ಫೋಟೋಸ್ನೆಲ್ಲ ತೆಗ್ಸ್ಕೊಂಡ್ವಿ.
ಫೋಟೋಸ್
ಅದೇ ಟೈಮಿಗೆ ಟೂರಿಸ್ಟ್ಗಳು ಸಿಕ್ಕರು ಅಂತ ಅನ್ಸುತ್ತೆ. ನನಗೆ ಫೋಟೋ ತೆಗೀರಿ ಅಂತ ಹೇಳಿದ್ರು. ನಾನು ಗೌರಿ ಕೈಲಿ ಕೊಟ್ಟೆ, ಗೌರಿ ಫೋಟೋ ಅಂತ ತಕ್ಕೊಡಮ್ಮ ಅಂತ ಹೇಳ್ಬಿಟ್ಟು. ಇನ್ನು ಗೌರಿ ಅವ್ರ ಫೋಟೋಸ್ನೆಲ್ಲ ತಕ್ಕೊಡ್ತಾ ಇದ್ಲು.
ಇನ್ನು ಈ ಕಡೆ
ಅಂಬೆಗಾಲ್ ಕೃಷ್ಣ ನೋಡಿಕೊಂಡು ಈ ಕಡೆ ಬರುವಾಗ ರಂಗೋಲಿಗಳನ್ನೇ ಹೇಳಿದ್ನಲ್ವಾ, ಅಷ್ಟು ಅಟ್ರಾಕ್ಟಿವ್ ಆಗಿ ಬಿಡಿಸಿದ್ದಾರೆ. ಇನ್ನು ಗೊಂಬೆಗಳು ನೋಡ್ತಾ ಬಂದರೆ ಅಂತೂ ಇಲ್ಲಿ ಚನ್ನಪಟ್ಟಣದ ಕೈಯಲ್ಲಿ ಮಾಡಿರುವಂಥ ಗೊಂಬೆಗಳಿವೆ. ಸಾಲಿಗೂ ಗೊಂಬೆಗಳನ್ನೆಲ್ಲ ಇಟ್ಟಿದ್ರು. ಅದನ್ನೆಲ್ಲ ನೋಡಿ ಅನ್ನಿಸ್ತು ಎಷ್ಟು ಚೆನ್ನಾಗಿದೆ ಅಲ್ಲ ಇವೆಲ್ಲ ಅಂತ ಹೇಳ್ಬಿಟ್ಟು. ಮುಟ್ಟ ಥರನೇ ಇಟ್ಟಿದ್ರು, ಕವರೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ.
ಹಾಗೆ ಅಲ್ಲೇ
ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಒಂದೊಂದು ಫೋಟೋಸ್ನ ಕ್ಲಿಕ್ ಮಾಡಿಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಯಾರೂ ಬೇರೆ ಇರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇನ್ನು ಹೊರಗಡೆಗೆ ಆಚೆ ಕಡೆಗೆ ವಾಪಸ್ ಬಂದ್ವಿ. ಇನ್ನು ಹೊರಗಡೆ ಸುಮಾರಷ್ಟು ಗೊಂಬೆಗಳು ಅದು ಇದು ಎಲ್ಲ ಇಟ್ಟಿದ್ರು. ಒಂದ್ಸಲ ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ನೋಡ್ತಾ ಇದ್ದೆ. ನನಗೆ ಈ ರೀತಿಯಾಗಿ ಸೌಟ್ಗಳು ನೋಡ್ಬಿಟ್ರಂತೂ ಮರದ್ದು ತುಂಬಾ ಇಷ್ಟ ಆಗ್ಬಿಡುತ್ತೆ. ನೀಮ್ ಸೌಟು ಏನೂ ಆಗಲ್ಲ ತಗೊಳ್ಳಿ ಮೇಡಮ್ ಅಂತ ಹೇಳಿದ್ರು. ಮನೇಲೇ ಸುಮಾರಷ್ಟಿದೆ, ಏನು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ವಾಪಸ್ ಬಂದಿದ್ದೀವಿ.
ನಾವು ಈ ಕಡೆ
ಗೌರಿ ಮತ್ತೆ ಹೋಗ್ಬಿಟ್ಟಿದ್ದಾಳೆ, ಎಲ್ಲಿ ಹೋಗ್ಬಿಟ್ಟಿದ್ದಾಳೆ ಅಂತ ಹುಡುಕ್ತಾ ಇದ್ರೆ ಏನಾದರೂ ಒಂದು ಮೆಮೊರಿಗೆ ತೊಗೊಂಡು ಬರ್ತೀನಕ್ಕ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಇದೊಂದು ಬಳೆ ತೊಗೊಂಡು ಬಂದಿದ್ಲು. ಗೌಡ್ಗೆರೆಲ್ಲಾದ್ರೂ ಅಷ್ಟೇನೆ, ಏನಾದರೂ ನೆನಪಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನನಗೊಂದು ಗೊಂಬೆ, ನಿನಗೆ ಹೆಣ್ಮಗು ಆಗಲಿ ಅಕ್ಕ ಅಂತ ಹೇಳ್ಬಿಟ್ಟು ನನಗೊಂದು ಗೊಂಬೆ ತೊಗೊಂಡು ಬಂದಿದ್ರು. ಏನಾದರೂ ಒಂದು ಮೆಮೊರೀಸ್ ಚೆನ್ನಾಗಿರುತ್ತೆ, ಎಲ್ಲಾದರೂ ಆಚೆ ಕಡೆಗೆ ಬಂದಾಗ ಏನಾದರೂ ಒಂದು ತೊಗೊಂಡು ಬಿಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡು ಇನ್ನು ಊರ ಕಡೆಗೆ ವಾಪಸ್ ಹೊರಟ್ವಿ.
ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು
ಊರಿಗೆ ಬರೋವಷ್ಟರೊಳಗೆ ಇನ್ನು ನೈಟ್ ಆಗಿಬಿಡ್ತು. ಹಾಗಾಗಿ ನಾನು ಮತ್ತೆ ವ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ.
ಇನ್ನು ಇವತ್ತಿನ.
ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.